ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದಲ್ಲಿ ಮೇ ಇಪ್ಪತ್ನಾಲ್ಕರ ಸಂಜೆ ಏಳು ಗಂಟೆಗೆ ಸ್ಥಳೀಯ ಹಿರೇಮಠದಲ್ಲಿ ನೂತನವಾಗಿ ಚಾಲನೆಗೊಳ್ಳುತ್ತಿರುವ ಚೈತನ್ಯ ನ್ಯೂಸ್ ಟ್ವೆಂಟಿ ಫೋರ್ ಚಾನಲನ್ನು ಹಿರೇಮಠದ ಮಲ್ಲಿಕಾರ್ಜುನ ಶ್ರೀಗಳು ಉದ್ಘಾಟನೆಗೊಳಿಸಿ ಲೋಗೋ ಲಾಂಛನವನ್ನು ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಶ್ರೀಗಳು ಮಾತನಾಡಿ, ಮಾಧ್ಯಮಗಳು ಈ ನಾಡಿನ ವಿವಿಧ ಮೂಲೆ ಮೂಲೆಯಲ್ಲಿರುವ ಅಂಕುಡೊಂಕುಗಳನ್ನ, ಓರೆಕೋರೆಗಳನ್ನ ತಿದ್ದುವಲ್ಲಿ ತಮ್ಮದೇ ಆಗಿರತಕ್ಕಂಥ ಪ್ರಮುಖ ಪಾತ್ರವನ್ನ ವಹಿಸುತ್ತಿರುವುದು ಆ, ಗೊತ್ತಿರುವ ವಿಚಾರ. ಇತ್ತೀಚಿನ ದಿನಮಾನಗಳಲ್ಲಿ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಹೆಚ್ಚು ತ್ವರಿತಗತಿಯ ಸುದ್ದಿಯನ್ನ ಬಿತ್ತರಿಸುತ್ತಿದ್ದು, ಜನತೆ ಹೆಚ್ಚಾಗಿ ಮಾಧ್ಯಮದ ಜೊತೆಗೆ ಯೂಟ್ಯೂಬ್ ಚಾನೆಲ್ಗಳಿಗೂ ಹೆಚ್ಚು ಒತ್ತನ್ನ ನೀಡುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಇಲ್ಲಿ ಚಾಲನೆಗೊಳ್ಳುತ್ತಿರುವ ಚೈತನ್ಯ ನ್ಯೂಸ್ ಟ್ವೆಂಟಿ ಫೋರ್ ಚಾನೆಲ್ ಅದೇ ರೀತಿಯಾಗಿ ಈ ಭಾಗದ ಹಾಗೂ ಈ ಜಿಲ್ಲೆಯ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವ ಕಾರ್ಯವನ್ನ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಅವರು ನಿರಂತರ ಪ್ರಯತ್ನ ಮಾಡಿ ಕಾರ್ಯ ಮುಂದುವರಿ ಮುಂದುವರಿಬೇಕು ಮುಂದುವರಿಯುತ್ತಾರೆ ಎಂದು ನಾವು ಆಶಿಸುತ್ತೇವೆ. ಅವರೊಟ್ಟಿಗೆ ನಾವು ಸದಾ ಇರುತ್ತೇವೆ. ಈ ಭಾಗದ ಜನತೆ ಅವರೊಟ್ಟಿಗೆ ನಿಲ್ಲುತ್ತಾರೆ ಎನ್ನುವ ಆಶೀರ್ವಾದವನ್ನ ಅವರು ದಯಪಾಲಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕ ಹಾಗೂ ಹಿರಿಯ ವರದಿಗಾರರಾದ ಶ್ರೀ ಅರುಣ್ ಕುಲಕರ್ಣಿ ಮಾತನಾಡಿದರು. ಹಾಗೆ ಮತ್ತೋರ್ವ ಹಿರಿಯ ವರದಿಗಾರ ಪ್ರಭುಸ್ವಾಮಿ ಅರವಟಿಗೆ ಮಠ, ಈಶ್ವರ್ ಬೆಟಗೇರಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಚೈತನ್ಯ ನ್ಯೂಸ್ ಟ್ವೆಂಟಿ ಫೋರ್ನ ಮುಖ್ಯಸ್ಥ ನಿಂಗರಾಜ್ ಬೇವಿನಕಟ್ಟಿ, ವರದಿಗಾರರಾದ ಮಲ್ಲಯ್ಯ ಗುಂಡುಗೋಪುರಮಠ, ಸಂಗಮೇಶ್ ಮೆಣಸಗಿ, ಉಮೇಶ್ ನವಲಗುಂದ, ಶಿವಕುಮಾರ್ ಮಡಿವಾಳರ್ ಹಾಗೂ ಆ, ಶಿಕ್ಷಕರಾದ V A Kumbar, Shri R S Naregal, Suresh Mallanagoudar, Huchchappa Navalgund, Santosh Yalamali, Veeresh Kuri ಸೇರಿದಂತೆ ಹಲವಾರು ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿ ಗವಿಸಿದ್ದಪ್ಪ ಗೊಡಿಚಪ್ಪನವರ, ಚೈತನ್ಯ ನ್ಯೂಸ್ ಟ್ವೆಂಟಿ ಫೋರ್, ನರೇಗಲ್ಲ.
ಪ್ರಾರಂಭದಲ್ಲಿ ಆರಾಧ್ಯ ಗುರುವನ್ನು ಮನದಲ್ಲಿ ಸ್ಮರಣೆ ಮಾಡಿಕೊಳ್ತಾ ಇವತ್ತಿನ ಶುಭ ದಿನದಂದು ನಿಂಗರಾಜ್ ಬೇವಿನಕಟ್ಟಿಯವರು ಈ ಒಂದು ವಿಶೇಷ ಚೈತನ್ಯ ನ್ಯೂಸ್ ಚಾನಲನ್ನು ಪ್ರಾರಂಭಗೊಳಿಸ್ತಾ ಇದ್ದಾರೆ. ಅದು ಶ್ರೀಮಠದಿಂದ ಶ್ರೀಮಠದ ಪ್ರಾಂಗಣದಲ್ಲಿ ಪ್ರಾರಂಭಗೊಳ್ತಾ ಇದೆ. ಇವತ್ತು ಸುದ್ದಿ ಮಾಧ್ಯಮದಲ್ಲಿ ಮೊಬೈಲ್ನೊಳಗೆ, ಯೂಟ್ಯೂಬ್ನಲ್ಲಿ ಬಹಳಷ್ಟು ಇದನ್ನು ಜನರು ವೀಕ್ಷಣೆ ಮಾಡೋದನ್ನು ನಾವು ಕಾಣ್ತೇವೆ. ಹಾಗೆಯೇ ಇವತ್ತು ಹಲವಾರು ಸುದ್ದಿ ಮಾಧ್ಯಮಗಳು, ನ್ಯೂಸ್ ಚಾನಲ್ಗಳು ಇವೆ. ಅದರೊಳಗೆ ಇದು ಒಂದು ವಿಶೇಷವಾಗಿ ಚೈತನ್ಯ ನ್ಯೂಸ್ ಚಾನಲ್ ಅಂತ ಇವತ್ತು ಅವರು ಪ್ರಾರಂಭಿಸಿದ್ದಾರೆ. ಈ ಒಂದು ನ್ಯೂಸ್ ಚಾನಲ್ ಮೂಲಕ ರಾಜ್ಯದ ಈ ಭಾಗದ ಹಲವಾರು ಸುದ್ದಿಗಳು, ಒಳ್ಳೊಳ್ಳೆಯ ಸುದ್ದಿಗಳು ಪ್ರಸ್ತಾಪ ಆಗಿ ಈ ನಾಡಿನ ಜನತೆಗೆ ಈ ಒಂದು ಭಾಗದ ವರದಿಗಳ ಬಿತ್ತರಗೊಂಡು ಆ ಜನಗಳಲ್ಲಿ ಅದರ ಅರಿವನ್ನು ಮೂಡಿಸುವಂಥ, ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಈ ನ್ಯೂಸ್ ಚಾನಲ್ ಇವತ್ತು ಮಾಡ್ಕೊಂಡು ಬರಲಿ ಅಂತಕ್ಕಂಥ ಭಾವನೆಯನ್ನು ನಾವು ವ್ಯಕ್ತಪಡಿಸ್ತೇವೆ. ಇವರ ಈ ಒಂದು ಕಾರ್ಯಕ್ಕೆ ಯಶಸ್ಸಿಗಲಿ ಅಂತೇಳಿ ನಾವೆಲ್ಲರೂ ಕೂಡ ಶುಭವನ್ನು ಹಾರೈಸೋಣ ಅಂತೇಳಿ ನಾನು ಎರಡು ಮಾತಿಗೆ ವಿರಾಮ.
ಆತ್ಮೀಯ ಮಿತ್ರರಾಗಿರುವಂತಹ ನಿಂಗರಾಜ್ ಬೇವಿನಕಟ್ಟಿಯವರು ಇಂದಿನ ದಿವಸ ಚೈತನ್ಯ ನ್ಯೂಸ್ ಟ್ವೆಂಟಿ ಫೋರನ್ನು ಈ ಒಂದು ಮಠದ ಪ್ರಾಂಗಣದಲ್ಲಿ ಪ್ರಾರಂಭವನ್ನು ಮಾಡಿದ್ದು ಬಹಳ ಸ್ತುತ್ಯವಾದ ಕಾರ್ಯ. ಶಟಸ್ಥಲ ಬ್ರಹ್ಮಿ ಶ್ರೀ ಮಲ್ಲಿಕಾರ್ಜುನ ಶಿವಾಚಾರ್ಯರ ಆಶೀರ್ವಾದದೊಂದಿಗೆ ಈ ಚಾನಲ್ ಪ್ರಾರಂಭ ಆಗಿದೆ ಅಂತಂದರೆ ಅದು ನಿಜಕ್ಕೂ ಯಶಸ್ಸನ್ನು ಪಡೀತದೆ ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಅನಿಸಿಕೆ ಮತ್ತು ಅಭಿಪ್ರಾಯ. ಈ ಸಂದರ್ಭದೊಳಗೆ ಈ ಒಂದು ಚಾನಲ್ ಏನು ಮಾಡಬೇಕು ಅಂದ್ರೆ, ಲೋಕಲ್ನೊಳಗಿರ್ತಕ್ಕಂತಹ ಸ್ಥಳೀಯವಾದಂತಹ ಅನೇಕ ಸಮಸ್ಯೆಗಳ ಮೇಲೆ ಬೆಳಕನ್ನು ಚೆಲ್ಲಿ ಅವುಗಳಿಗೆ ಪರಿಹಾರವನ್ನು ನೀಡುವುದರ ಜೊತೆಗೆ ತಾಲೂಕಾ ಮಟ್ಟದ, ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಮಟ್ಟದ ಸುದ್ದಿಗಳನ್ನು ಅತ್ಯಂತ ವಿಶೇಷವಾಗಿ ಬಿತ್ತರಿಸುವಂತಹ ಕಾರ್ಯವನ್ನು ಮಾಡಬೇಕು. ಯಾವಾಗ ಒಬ್ಬ ವ್ಯಕ್ತಿ ಪ್ರತಿಭೆ ಗೊತ್ತಾಗ್ತದೆ ಅಂದ್ರೆ ಜಗತ್ತಿಗೆ ಎಲ್ಲರೂ ಮಾಡಿದಂತೆ ಆತ ಮಾಡಿದರೆ ಅದು ಅಷ್ಟು ಪ್ರಖರತೆಗೆ ಬರುವುದಿಲ್ಲ. ಯಾವಾಗ ಅದು ಪ್ರಖರತೆಗೆ ಬರ್ತದಂದ್ರೆ ಎಲ್ಲರೂ ಮಾಡ್ತಕ್ಕಂಥ ಕಾರ್ಯವನ್ನು ಆತ ವಿಭಿನ್ನವಾಗಿ ಮಾಡಿದಾಗ ಅದಕ್ಕೊಂದು ಪ್ರಖರತೆ ಬರ್ತದೆ. ಆದ್ದರಿಂದ ಈಗ ಏನಿವತ್ತ ಉದ್ಘಾಟನೆಯಾಗಿದೆ ಈ ಚೈತನ್ಯ News twenty four channel ವಿಭಿನ್ನವಾದಂತಹ ಒಂದು ಕಾರ್ಯಕ್ರಮಗಳನ್ನು ತನ್ನೊಳಗ ಅಳವಡಿಸಿಕೊಂಡು ಈ ನಾಡಿನ ಜನರ ಮನಸ್ಸನ್ನು ಸೆರೆ ಹಿಡಿಯುವತ್ತ ತನ್ನ ಒಂದು ಗಮನವನ್ನು ಕೇಂದ್ರೀಕರಿಸಬೇಕು ಅಂತಕ್ಕಂಥದ್ದು ನನ್ನ ವಿಚಾರ. ನಮ್ಮ ಎಲ್ಲ ಕಾರ್ಯಗಳಿಗಾಗಲಿ ಅಥವಾ ನಮ್ಮ ಈ ಒಂದು ಸುದ್ದಿ ಮಾಧ್ಯಮದ ಮಿತ್ರರೇನಿದ್ದೀವಿ, ಇವರೆಲ್ಲರಿಗೂ ಆದರ್ಶವಾಗಿ ಒಂದು ರೀತಿ ಒಳಗೆ ಆಶೀರ್ವಾದ ರೂಪದೊಳಗೆ ನಮ್ಮ ಶಟಸ್ಥಲ ಬ್ರಹ್ಮಿ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳಿದ್ದು, ಅವರ ಒಂದು ಈ ಆಶೀರ್ವಾದದಿಂದ ಈ ಪ್ರಾರಂಭವಾದಂತಹ ಈ ಚಾನಲ್ ಏನಾಗಬೇಕು ಅಂತಂದ್ರೆ ನಂಬರ್ ಒನ್ ಚಾನಲ್ ಆಗಿ ಪರಿವರ್ತನೆ ಆಗಬೇಕು. ಹಂಗಾಗಬೇಕಾದ್ರೆ ಅದಕ್ಕೆ ಶ್ರಮ ಬಹಳಷ್ಟು ಬೇಕು. ಈಗಾಗಲೇ ಅನೇಕ ಸುದ್ದಿ ವಾಹಿನಿಗಳು ತಮ್ಮ ಒಂದು ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇದ್ದವು. ಅವುಗಳನ್ನು ಮೆಟ್ಟಿ ನಿಲ್ಲುವುದಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಆದರೂ ಪ್ರಯತ್ನ ಮಾಡಿದರೆ ಅದು ಏನು ಅಸಾಧ್ಯನೂ ಅಲ್ಲ. ಅದಕ್ಕಾಗಿ ನಿಂಗರಾಜ್ ಬೇವಿನಕಟ್ಟಿಯವರು ಇವತ್ತೊಂದು ಬಹಳಷ್ಟು ಏನು ಇಷ್ಟಪಟ್ಟು, ಕಷ್ಟಪಟ್ಟು ಮಾಡೋದು ಬೇರೆ, ಇಷ್ಟಪಟ್ಟು ಮಾಡಿರ್ತಕ್ಕಂಥ ಈ ಒಂದು ಸುದ್ದಿ ಮಾಧ್ಯಮ ಎಲ್ಲರ ಮನಸ್ಸನ್ನು ಬೇಗನೆ ಗೆಲ್ಲುವಂತಾಗಲಿ, ಅದಕ್ಕೆ ಪೂಜ್ಯರ ಆಶೀರ್ವಾದ ಇದ್ದೇ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳಿ, ಸಾಹಸ ಪ್ರವೃತ್ತಿಯುಳ್ಳಂಥ ನಿಂಗರಾಜ್ ಬೇವಿನಕಟ್ಟಿಯವರು ಹೊಸ ಸಾಹಸಕ್ಕೆ ಮುನ್ನಡಿಯನ್ನು ಇವತ್ತು ಬರಿತಾ ಇದ್ದಾರೆ. ಆ ಒಂದು ಮುನ್ನುಡಿ ಏನಾಗಬೇಕು ಅಂದ್ರೆ ಅದು ಬಹಳ ದೊಡ್ಡದಾದಂಥ ಒಂದು ಶಬ್ದ ಈ ಒಂದು ನಾಡಿನೊಳಗೆ. ಆ ದಿಶೆ ಒಳಗೆ ಅವರು ಅವರ ಸಂಗಡಿಗರು ಪ್ರಯತ್ನವನ್ನು ಮಾಡಬೇಕು. ಅವರು ಎಲ್ಲ ರೀತಿಯೊಳಗೂ ಒಳ್ಳೆಯದಾಗುವಂತೆ ಶ್ರೀ ಮಳೆಮಲ್ಲೇಶ್ವರ ಮತ್ತು ಶ್ರೀ ಶಟಸ್ಥಲ ಬ್ರಹ್ಮಿ ಮಲ್ಲಿಕಾರ್ಜುನ ಶಿವಾಚಾರ್ಯರು ಆಶೀರ್ವದಿಸಬೇಕು ಅಂತ ತಿಳ್ಕೊಂಡು ವಿನಂತಿಯನ್ನು ನಾನು ಮಾಡಿಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಹೊಸ ಚಾನಲ್ ಲೋಕಾರ್ಪಣೆ ಆಗ್ತಿರೋದು ನಮ್ಮೆಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಒಂದು ಸಂತೋಷದ ವಿಷಯ. ಅದೇ ರೀತಿಯಾಗಿ ಒಂದು ಬಹಳ ದೊಡ್ಡ ಒಂದು ಚಾಲೆಂಜಿಂಗ್ ಟೈಮ್ ಇದು ಈಗ. ಯಾಕಂದ್ರೆ ಸೋಷಲ್ ಮೀಡಿಯಾ ಮತ್ತು ಫಾಸ್ಟ್ ಆಗಿರ್ತಕ್ಕಂಥ ಸಮಯದಲ್ಲಿ, ಫಾಸ್ಟ್ ಕಾಂಪಿಟೇಷನ್ ಇರ್ತಕ್ಕಂಥ ಸಮಯದಲ್ಲಿ ಈ ಒಂದು ಚಾನಲ್ ನಡೆಸೋದು ಅಷ್ಟು ಕಷ್ಟದ ಕೆಲಸ ಅದು. ಹಾಗಾಗಿ ಅದನ್ನು ಆ ಜವಾಬ್ದಾರಿಯನ್ನು ಭಾಳ, ಯಾಕಂದ್ರೆ ಭಾಳಷ್ಟು ಅದರ ಬಗ್ಗೆ ಜ್ಞಾನ ಉಳ್ಳವರ ಸಹಿತ ಇದು ಮಾಡೋಕ್ಕೆ ಸಾಧ್ಯ ಆಕೈತಿ. ಯಾರೋ ಏಕಾಏಕಿ ಬಂದು ಯಾರೋ ಚಾನಲ್ ಮಾಡಿ ಮಾಡಕ್ಕೆ ಬರೋದಿಲ್ಲ. ಹಾಗಾಗಿ ನಮ್ಮ ಬೇವಿನಕಟ್ಟಿ ಸರ್ ನಮ್ಮ ಮಾರ್ಗದರ್ಶಕರು ಹೌದು, ನಮ್ಮ ಗುರುಗಳು ಹೌದು. ಅವರು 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 ಈ ಒಂದು ನೇತೃತ್ವ ವಹಿಸಿಕೊಂಡಿದ್ದು ಅದೇ ಯಶಸ್ವಿ ಆಗಕ್ಕೆ ಯಾವುದೇ ಸಂಶಯವಿಲ್ಲ ಅಂತೇಳಿ ನನಗನ್ನಿಸ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಎಲ್ಲ ಸಹಕಾರ ಈ ಚಾನಲ್ ಜೊತೆಗೆ ಇದನ್ನು ಬೇರೆದವ್ರ ಚಾನಲ್, ನಮ್ಮದೇ ಚಾನಲ್ ಅಂತ ತಿಳ್ಕೊಂಡು ನಾವು ಎಲ್ಲ ರೀತಿಯಿಂದನೂ ನಮ್ಮ ಎಲ್ಲ ನರೇಗಲ್ ಪತ್ರಿಕಾ ಮಿತ್ರರು ಸಹಿತ ಇದಕ್ಕೆ ನಮ್ಮ ಸಹಕಾರವನ್ನು ನೀಡ್ತೀವಿ. ಇದು ಆದಷ್ಟು ಒಳ್ಳೆ, ಅರುಣ್ ಕುಲಕರ್ಣಿ ಸರ್ ಹೇಳ್ದಂಗೆ ಎಲ್ಲರಿಂತ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿ ನಾವು ಇದನ್ನ ಜನರಿಗೆ ಮುಂದೆ ತಗೊಂಡ್ಬಂದು ಎಲ್ಲರ ಮನಸ್ಸಿಗೆ ಇದು ಅಚ್ಚಳಿಯಂತೆ ಉಳಿಯುವಂಥ ಒಂದು ಚಾನೆಲ್ ಆಗಲಿ, ಆಗುವಂಥ ಎಲ್ಲ ಪ್ರಯತ್ನಗಳನ್ನು ನಾವು ನೀವು ಎಲ್ಲರೂ ಸೇರಿಕೊಂಡು ಮಾಡೋಣ. ಅದಕ್ಕೆ ಶ್ರೀಗಳದು ಮತ್ತು ಎಲ್ಲ ಸ್ಥಳೀಯ ಸಾರ್ವಜನಿಕರ ಸಹಕಾರ, ಆಶೀರ್ವಾದ ಸಿಕ್ಕೇ ಸಿಗುತ್ತದೆ. ಅದಕ್ಕೆ ಇನ್ನೊಮ್ಮೆ ಮತ್ತೊಮ್ಮೆ ಇದಕ್ಕೆ ಒಳ್ಳೇದಾಗಲಿ, ಇದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಇರ್ತದೆ ಅಂತ ಹೇಳಿ ನನ್ನ ಎರಡು ಮಾತುಗಳು ವಿರಾಮ ನೀಡ್ತೀನಿ.
ಈ ಒಂದು ಸ್ಥಳದ ಅಧಿಪತಿಯಾಗಿರುವಂಥ ಶ್ರೀ ಮಳೆಮಲ್ಲೇಶ್ವರನನ್ನ ನನ್ನ ಹೃದಯದಿಂದ ಸ್ಮರಿಸಿಕೊಂಡು, ಈ ಒಂದು ಮಠದ ಅಧಿಪತಿಗಳಾಗಿರುವಂಥ ಶಟಸ್ಥಲ ಬ ಶಟಸ್ಥಲ ಬ್ರಹ್ಮೆ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳವರ ಅಡಿದಾವರುಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತು ಸೋಷಿಯಲ್ ಮೀಡಿಯಾ ಬಹಳ ಈ ಒಂದು ಸಮಾಜದಲ್ಲಿ ತನ್ನದೇ ಆದಂಥ ಒಂದು ಏನಪ್ಪಾ ಅಂತಂದ್ರೆ ಸುದ್ದಿಯನ್ನು ಬಿತ್ತರಿಸುವಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈಗ ಹತ್ತಾರು ವರ್ಷಗಳಿಂದ ಅದಕ್ಕಿಂತ ಪೂರ್ವದಲ್ಲಿ ಟಿ ವಿಗಳು ಬಹಳ ಮೆಚ್ಚುಗೆಯ ಒಂದು ಸುದ್ದಿ ಚಾನೆಲ್ಗಳಾಗಿದ್ದವು. ಇತ್ತೀಚೆಗೆ ಈ ಒಂದು ಯೂಟ್ಯೂಬ್ ಚಾನೆಲ್ಗಳು ಕೂಡ ಸಾಕಷ್ಟು ಒಂದು ಸುದ್ದಿಯನ್ನ ಬಿತ್ತರಿಸುವಂಥ, ತತ್ಕ್ಷಣದಲ್ಲಿ ಸುದ್ದಿಯನ್ನ ಬಿತ್ತರಿಸುವಂಥ, ಜೊತೆಗೆ ನಮ್ಮ ಗ್ರಾಮೀಣ ಮಟ್ಟದ ಒಂದು ಸುದ್ದಿಯನ್ನ ಅತ್ಯಂತ ತ್ವರಿತವಾಗಿ ಬಿತ್ತರಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾವೆ. ಅದಕ್ಕೆ ಇವತ್ತು ನಮ್ಮ ನಿಂಗರಾಜ್ ಬೇವಿನಕಟ್ಟಿ ಸರು ಆ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅದಕ್ಕೆ ನಾವುಗಳೆಲ್ಲ ಕೂಡ ಎಲ್ಲ ಈ ಒಂದು ನರೇಗಲ್ ಹೋಬಳಿ ಮಟ್ಟದ ಪತ್ರಕರ್ತರು ಕೂಡ ಅದಕ್ಕೆ ಸಹಕರಿಸಿಕೊಂಡು ಸಹಕರಿಸುವ ಮೂಲಕ ಅವರನ್ನ ಬೆಂಬಲಿಸುತ್ತಿದ್ದೇವೆ. ಅಷ್ಟೇ ಕೂಡ ಆ ಚಾನಲ್ ಕೂಡ ಅತ್ಯಂತ ಜನಮೆಚ್ಚುಗೆಯ ಚಾನಲ್ ಆಗಿ ಅದು ಹೊರಹೊಮ್ಮಲಿ, ಅತ್ಯಂತ ತ್ವರಿತವಾಗಿ ಸುದ್ದಿಯನ್ನು ಬಿತ್ತರಿಸುವಂತಾಗಲಿ, ಮುಂದೆ ಅದು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳವಣಿಗೆಯನ್ನ ಹೊಂದಬೇಕು. ಆ ಒಂದು ನಿಟ್ಟಿನಲ್ಲಿ ಕೂಡ ಆ ಒಂದು ಬೇವಿನಕಟ್ಟಿ ಸರ್ ಕೂಡ ಅತ್ಯಂತ ಚಾಕಚಕ್ಯತೆಯಿಂದ ಆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲರ ಸಹಕಾರದೊಂದಿಗೆ, ಪೂಜ್ಯ ಗುರುಗಳ ಆಶೀರ್ವಾದದೊಂದಿಗೆ ಇನ್ನಷ್ಟು ತ್ವರಿತವಾಗಿ ಅದು ಬೆಳಕಿಗೆ ಬರಲಿ, ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಲಿ ಅಂತೇಳಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮವನ್ನು ನೀಡುತ್ತೇನೆ.